ನಮಗ ಮಹಾತ್ಮರಿಗೆ ಒಂದು ದೊಡ್ಡ ವ್ಯತ್ಯಾಸ, ಅವರು ಮೊದಲು ಪರಮಾರ್ಥವನ್ನೇ ಮೊದಲು ಮಾಡಿದರು ಅವರು ಮಹರ್ಷಿಗಳು, ಶರಣರು. ನಾವು ಮೊದಲ ಪ್ರಪಂಚ ಮಾಡಿ ಆ ಬಳಿಕ ಮುಂದೆ ಸಮಯ ಉಳಿತಂದ್ರ ಪ್ರವಚನ ಕೇಳಕ್ ಹೋಗೋದು. ಎಲ್ಲಾ ಮನೆಯೊಳಗ ಮೊದಲ ಮಕ್ಕಳ ವ್ಯವಸ್ಥೆ ಆಗಬೇಕು, ಮೊಮ್ಮಕ್ಕಳ ವ್ಯವಸ್ಥೆ ಆಗಬೇಕು, ಎಲ್ಲಾರ ವ್ಯವಸ್ಥೆ ಆದ ಬಳಕ ಮನೆ ಕಸ ಹೊಡೆದು ಬಾಂಡೆ ತೊಳೆದು ಎಲ್ಲ ಹಾಗೆ ಮುಂದೆ ಸಮಯ ಉಳಿತಂದ್ರೆ ಈ ಕಡೆ ಬರೋದು, ಇರ್ಲಿಲ್ಲ ಅಂದ್ರೆ ಮುಗಿತ್ ಕೆಲಸ. ಋಷಿ ಮುನಿಗಳು ಶರಣರು ಹಾಗೆ ಮಾಡ್ಲಿಲ್ಲ. ಮೊದಲು ಪರಮಾರ್ಥ, ಮೊದಲು ಜಪ ತಪ ಧ್ಯಾನ ಯೋಗ ಪ್ರಾಣಾಯಾಮ ಇವೆಲ್ಲ ಮಾಡಿದ ಬಳಕ ಉಳಿತಂದ್ರೆ ಮುಂದೆ ಪ್ರಪಂಚ, ಇರ್ಲಿಲ್ಲ ಅಂದ್ರೆ ಇಲ್ಲ. ಆದರೆ ನಮ್ಮ ಒಲವು ಇರುವುದು ಪ್ರಪಂಚದ ಕಡೆಗೆ. ಸಾಧನ ಅಂದ್ರೆ ಎದಕ್ಕೆ ಕರೀತಾರ? ಪ್ರಪಂಚದಿಂದ ಪರಮಾರ್ಥದ ಕಡೆಗೆ ಕರೆದುಕೊಂಡು ಬರುವಂಥದ್ದಕ್ಕ ಸಾಧನ ಅಂತ ಕರೀತಾರೆ. ಗುರುಗಳು ಆ ದಾರಿಯನ್ನು ನಮಗೆ ತೋರಿಸ್ತಾ ಇರ್ತಾರೆ. ಮಹಾತ್ಮರು ಅಂದ್ರೆ ಏನವರು? ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರ ನಿಬೋಧತ. ಒಂದು ವೇಳೆ ಗುರುಗಳು ಸಂತರು ಮಹಾತ್ಮರಲ್ಲಿ ಇಲ್ಲದೇ ಇದ್ರ ನಾವೆಲ್ಲರೂ ಸುದೀರ್ಘವಾಗಿ ಪ್ರಪಂಚದ ನಿದ್ರೆಯಲ್ಲಿ ಮಲ್ಕೊಂಡ್ ಬಿಡ್ತಿದ್ದೀವಿ. ಈಗೂ ಮಲ್ಕೊಂಡ ಇದ್ದೀವಿ, ಸ್ವಲ್ಪ ಏನೋ ಎಚ್ಚರ ಆದಂಗ ಆಗ್ಯದ, ಎದ್ದದಿವಲ್ರಿ ಪಕ್ಕ ಅಂತ ನೀವು ಅನ್ಬೋದು. ಎದ್ದರ ಕರೆ ತಲೆಯಾಗ ಮಾತ್ರ ಇರೋದೇನದ? ಪ್ರಪಂಚನೇ ಅದ. ಆ ಪ್ರಪಂಚದ ನಿದ್ರೆಯಿಂದ ಪರಮಾರ್ಥದ ಎಚ್ಚರದ ಕಡೆಗೆ ಏಳಬೇಕು ನಾವು. ಉತ್ತಿಷ್ಠತ ಏಳಪ್ಪ ಅಂತ ಹೇಳಿದರು ಋಷಿಗಳು. ಏಳು, ಒಂದ ಕ್ಷಣ ಏಳು, ವಿಚಾರ ಮಾಡು. ಪ್ರಜ್ಞಾ ಅಂತ ಏನದಲ್ಲ, ನಿನ್ನಲ್ಲಿರುವಂಥ ಬುದ್ಧಿಶಕ್ತಿ ಏನದ ಅದನ್ನ ಎಚ್ಚರ ಮಾಡು, ವಿಚಾರ ಮಾಡು. ಕಸ್ತ್ವಂ ಕಹ ತ್ವಂ, ಯಾರು ನೀನು ಅಂತ ವಿಚಾರ ಮಾಡು ಒಂದು ಕ್ಷಣ. ಬರೇ ಎಲ್ಲಾರು ಕೂಡಿ ಓಣ್ಯಾಗಿರವರು ಬಂಧು ಬಳಗದವರು ಎಲ್ಲಾರು ಕೂಡಿ ಒಂದು ಹೆಸರಿಟ್ರಿ ಅವ್ನು, ಅದನ್ನೇ ಎಲ್ಲರೂ ಕರೆದ್ರು. ಹೀಗಾಗಿ ಇವ ನನ್ನ ಹೆಸರು ಸಂಗಪ್ಪ. ಯಾರರೇ ಸಂಗ್ಯಾ ಅಂತ ಕರೆದ್ರೆ ಇವಂಗ್ ಸಿಟ್ಟು ಬತ್ತ. ಊರಾನವ್ರು ಕೂಡಿ ಇಟ್ಟ ಹೆಸರದ ಸಂಗಪ್ಪ ಅಂತ ಹೇಳಿ, ನಿನ್ನ ಹೆಸರು ಅಲ್ಲದು. ಆದ್ರೂ ನಾವು ವಿಚಾರ ಮಾಡುವುದಿಲ್ಲ, ಸಾಯುವವರೆಗೆ ಆ ಹೆಸರೇ ನಾನು ನನ್ನದು ಅಂತ ತಿಳ್ಕೊಂಡು ಕೂತು ಬಿಡ್ತ. ಆದರೆ ವಿಚಾರ ಮಾಡು, ಗುರುಗಳು ಹೇಳಿದಂಗ ಸ್ವಲ್ಪ ವಿಚಾರ ಮಾಡಲ್ಲ.
ಉತ್ತಿಷ್ಠತ, ಜಾಗ್ರತ, ಏಳು, ಎಚ್ಚರಾಗು. ಎರಡು ಶಬ್ದ ಯಾಕೆ ಬಳಸಿದರು? ಕೆಲವೊಬ್ರು ಎದ್ರುನು ಇನ್ನ ನಿದ್ದೆಗಣ್ಣಾಗಿರ್ತ, ಪಕ್ಕ ಎದ್ದಿರುದಿಲ್ಲ. ಹುಡುಗರು ನೋಡ್ರಿ ನೀವು, ಎದ್ದಿರ್ತಾವ ಕರೆ ಇನ್ನ ಪಕ್ಕ ಕಾಣ ತೆಗೆದಿರುದಿಲ್ಲ. ಹಂಗ ನಾವು ಎದ್ದದೆವು, ಹಣಿ ಮೇಲೆ ವಿಭೂತಿ ಹಚ್ಕೊಳಕ್ ಕಲ್ತಿದ್ದೀವಿ, ಭಂಡಾರ ಹಚ್ಚಲಾಕ್ ಕಲ್ತಿದ್ದೀವಿ, ಎಲ್ಲ ಮಾಡ್ಲಾಕ್ ಕಲ್ತಾ ಇದೀವಿ, ವಿಭೂತಿ ಪೂಜಾ ಮಾಡ್ಲಾಕ್ ಕಲ್ತಾ ಇದೀವಿ. ಲಿಂಗ ಅಂದ್ರೆ ಏನು? ಉತ್ತಿಷ್ಟದ, ಸ್ವಲ್ಪರೇ ಎದ್ದಾನಂತ. ಎಚ್ಚರಾಗು, ಜಾಗ್ರತ. ಯಾವಾಗ ಈ ಪ್ರವಚನಕ್ಕ ಕೇಳಕ್ ಬರ್ತೀರಲ್ಲ, ಅವಾಗಿಲ್ಲಿ ಗುರುಗಳು ನಿಮ್ಮನ್ನ ಪಕ್ಕಾ ಎಚ್ಚರ ಮಾಡಿ ಬಿಡ್ತಾರ. ಅದಕ್ಕ ಜಾಗ್ರತ ಅಂತ ಕರೀತಾರ. ಇಲ್ಲಿ ಏನ್ ಮಾಡ್ತಾರ? ಏನೂ ಇಲ್ಲ, ನಮ್ಮ ಬುದ್ಧಿಯ ಕಣ್ಣೇನು ಮುಚ್ಚೈತಲ್ಲ, ನಮ್ಮ ಮನಸ್ಸಿಗೆ ಅಂಟಿದಂತಹ ಏನು ಒಂದು ಪಾಪದ ಲೇಪ ಅದ, ಅದನ್ನ ಸರಿಸಿ ಬಿಡ್ತಾರ ಗುರುಗಳು. ನಮ್ಮ ಬುದ್ಧಿಯ ಕಣ್ಣನ್ನ ಮುಚ್ಚಿದ್ದ ತೆಗಿತಾರ. ಅದಕ್ಕೇನಂತ ಕರೀತಾರ ಅವರಿಗೆ? ಗುರುಗಳು ಅಂತ ಕರೀತಾರ. ಜಾಗ್ರತ, ಎಚ್ಚರ ಮಾಡ್ತಾರ ಅವ್ರು ನಮ್ಮನ್ನ. ಹೋಶಿಯಾರ್ ಹೋಶಿಯಾರ್ ಅಂತ ಅಡ್ಡಾಡ್ತಿರ್ತಾರಲ್ಲ ರಾತ್ರಿ ಗಸ್ತಿ ಕಾಯವ್ರು, ಕಳ್ಳರು ಬರ್ತಾರ, ಹುಷಾರ್ ಹುಷಾರ್, ಎಲ್ಲ ಬಾಗ್ಲ ಹಾಕೋರಿ, ಕಿಟಕಿ ಹಾಕೋರು, ಹುಷಾರ್. ದಿನ ಒಂದ್ ಎರಡು ಮೂರ್ ರೌಂಡ್ ಹಾಯ್ತಾರ ಅವ್ರು ರಾತ್ರಿ. ಬರೇ ಪ್ರಾಪಂಚಿಕ ವಸ್ತುಗಳಿಗಾಗಿನ ನಾವೆಷ್ಟು ಬಾಗಿಲ ಹಾಕಿ ಕಿಟಕಿ ಹಾಕಿ ಎಲ್ಲಾ ಸರಿಯಾಗಿ ವ್ಯವಸ್ಥೆ ಮಾಡಿ ಎಚ್ಚರದಿಂದ ಇರ್ತೀವಿ. ಜ್ಞಾನ ರತ್ನಾಪಹಾರಾಯ ತಸ್ಮಾತ್ ಜಾಗ್ರತ ಜಾಗ್ರತ ದೇಹೇ ತಿಷ್ಟಂತಿ ತಸ್ಕರಾಹ. ಕಳ್ಳರೆಲ್ಲೋ ಹೊರಗಿಲ್ಲ, ಕಾಮ ಕ್ರೋಧ ಲೋಭ ರೂಪದಲ್ಲಿ ನಮ್ಮ ಒಳಗ ಕಳ್ಳರ ಅಡಗಿಕೊಂಡು ಕುಂತಾರ. ಯಾವಾಗ ಒಬ್ಬ ಅಂತ ಮಹಾತ್ಮರು ಬರ್ತಾರಲ್ಲ, ಅವಾಗ ಆ ಕಳ್ಳರು ನಮ್ಮ ಹೃದಯದಿಂದ ಓಡಿ ಹೊರಗೆ ಹೋಗ್ತಾರೆ. ಒಂದು ವೇಳೆ ಅಂಥ ಮಹಾತ್ಮರು ಬರದೇ ಇದ್ರ, ಅವರ ಒಂದು ಆಧ್ಯಾತ್ಮಿಕ ಉಪದೇಶವನ್ನ ನಾವು ಕೇಳದೇ ಇದ್ರ ಹೆಂಗ ಉದ್ಧಾರ ಆಗುದು ಯಾವಾಗ? ಹುಟ್ಟಿ ಎಷ್ಟು ವರ್ಷ ಆದೂಪ ಅಂತ ಕೇಳಿದ್ರ, ಏ ಪಸಂದ ಸರದ್ ಹೋತ್ರಿ ಆಯುಷ್ಯ, ಎಟ್ಟು ಹೋತದ ಏನ್ ಸುದ್ದಿ, ನಿತ್ತಲ್ಲೇ ನಿಂದ್ರಲಾಕ್ ಬರವಲ್ದ, ಕಾಲ್ ನಡಗಲತ್ತೆ, ಅಟ್ಟು ಹೋಗೈತೆ ಆಯುಷ್ಯ. ಯಾರೇ ಇವನ ಹೆಸರ ಕರೆದ್ರು ಸಹಿತ ಏನಂದ್ರಿ ಅಂತ ಕೇಳುವಷ್ಟ ಅಟ್ಟ ಆಯುಷ್ಯ ಸರದ್ ಹೋತು. ಕಿವಿ ಕೇಳಲಾರದಷ್ಟು ಆಯುಷ್ಯ ಸರದ್ ಹೋಗ್ಯದ. ಕಣ್ಣ ಮುಂದವನು ಮಕ್ಕಳ ನಿತ್ರು ಸಹಿತ ಯಾರ ನೀನು ಅಂತ ಕೇಳುವಷ್ಟು ಆಯುಷ್ಯ ಸರದು ಹೋಗ್ಯದ.